ನಮಗೆ ಅವ್ರ ಬಗ್ಗೆ ಗೊತ್ತು, ಇವ್ರ ಬಗ್ಗೆ ಗೊತ್ತು, ಅವ್ರಿಗೇನು ಬೇಕು ಗೊತ್ತು, ಇವ್ರಿಗೇನು ಬೇಕು ಅಂತ ಗೊತ್ತು, ನಮಗೆ ಇತಿಹಾಸ ಗೊತ್ತು, ನಮಗೆ ವಿಜ್ಞಾನ ಗೊತ್ತು, ನಮಗೆ ಸೋಷಲ್ ಸ್ಟಡೀಸ್ ಗೊತ್ತು, ನಮಗೆ ಮ್ಯಾಥ್ಸ್ ಗೊತ್ತು, ನಮಗೆ ಏನು ಎಲ್ಲ ವಿದ್ಯೆಗಳೂ ಗೊತ್ತು. ಓಕೆ, ನಮಗೆ ಬೆಂಕಿನೂ ಗೊತ್ತು, ಗಾಳಿನೂ ಗೊತ್ತು, ನೀರೂ ಗೊತ್ತು. ನಮಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ. ಆದರೆ ನಾವು ಇದುವರೆಗೂ ತಿಳ್ಕೊಳ್ದೇ ಇರೋವಂಥ ಒಂದೇ ಒಂದು ವಿಷಯ ಅಂದರೆ ಬಗ್ಗೆ ನಾವು ತಿಳ್ಕೊಂಡೇ ಇಲ್ಲ. ನಾವು ತಿಳ್ಕೊಬೇಕಾಗಿರೋ ವ್ಯಕ್ತಿಯನ್ನೇ ತಿಳ್ಕೊಂಡಿಲ್ಲ, ನಾವು ಭೇಟಿಯಾಗಬೇಕಾಗಿರೋ ವ್ಯಕ್ತಿಯನ್ನೇ ಭೇಟಿಯಾಗಿಲ್ಲ, ನಾವು ಮಾತಾಡಬೇಕಾಗಿರೋ ವ್ಯಕ್ತಿ ಜೊತೆ ಮಾತಾಡ್ತಾ ಇಲ್ಲ, ನಮ್ಮ ಸಂಬಂಧ ಯಾರ ಜೊತೆ ಸರಿ ಇರಬೇಕು ಅವ್ರ ಜೊತೆ ಸರಿ ಇಲ್ಲ ಅಂದರೆ ಯಾರು? ನಾವೇ. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಈ ಪುಸ್ತಕದಿಂದ ನಮ್ಮ ಚಾಪ್ಟರ್. ಸೊ ಚಾಪ್ಟರ್ ಹೆಸರು ಏನಂದರೆ, ನಿದ್ರೆಯಲ್ಲೂ ಎಚ್ಚರ ಇರುವ ಯಾರು, ಎಚ್ಚರ ಇರುವವರು ಯಾರು ಅಂದರೆ ಏಕೈಕ ನಮ್ಮ ಆತ್ಮ ಅಂತ ಧರ್ಮರಾಜ ಹೇಳ್ತಾ ಇದ್ದಾರೆ. ಭಾಳ ಚಿಕ್ಕದಾಗಿ ಹೇಳ್ತೀನಿ ಇದನ್ನು, because in deep ನಂಗೆ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಇದು ಎಂಡ್ ಆಗಲ್ಲ, ಅದಕ್ಕೋಸ್ಕರ. ನಮಗೆ ನಮಗೆ ಅವ್ರ ಬಗ್ಗೆ ಗೊತ್ತು, ಇವ್ರ ಬಗ್ಗೆ ಗೊತ್ತು, ಅವ್ರಿಗೇನು ಬೇಕು ಗೊತ್ತು, ಇವ್ರಿಗೇನು ಬೇಕು ಅಂತ ಗೊತ್ತು, ನಮಗೆ ಇತಿಹಾಸ ಗೊತ್ತು, ನಮಗೆ ವಿಜ್ಞಾನ ಗೊತ್ತು, ನಮಗೆ ಸೋಷಲ್ ಸ್ಟಡೀಸ್ ಗೊತ್ತು, ನಮಗೆ ಮ್ಯಾಥ್ಸ್ ಗೊತ್ತು, ನಮಗೆ ಏನು ಎಲ್ಲ ವಿದ್ಯೆಗಳೂ ಗೊತ್ತು. ಓಕೆ, ನಮಗೆ ಬೆಂಕಿನೂ ಗೊತ್ತು, ಗಾಳಿನೂ ಗೊತ್ತು, ನೀರೂ ಗೊತ್ತು. ನಮಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ. ಆದರೆ ನಾವು ಇದುವರೆಗೂ ತಿಳ್ಕೊಳ್ದೇ ಇರೋವಂಥ ಒಂದೇ ಒಂದು ವಿಷಯ ಅಂದರೆ ಆ ವಿಷಯನೇ ನಮ್ಮ ಬಗ್ಗೆ ನಾವು. ಓಕೆ, ಸೊ ನಮ್ಮ ಬಗ್ಗೆ ನಮಗೇನು ಗೊತ್ತು, ನಮಗೇನು ಬೇಕು ಅಂತ ಗೊತ್ತಾ, ನಮಗೇನು ಬೇಡ ಅಂತ ಗೊತ್ತಾ, ನಮಗೇನು ಗೊತ್ತಿಲ್ಲ ಅಂತ ಗೊತ್ತಾ? ನಿನ್ನೆ ಏನು ಬೇಕನ್ಸ್ತೋ ಅದಿವತ್ತು ಬೇಡ ಅನಿಸುತ್ತೆ, ನಿನ್ನೆ ಯಾರೋ ಬೇಕನ್ಸ್ದವರು ಇವತ್ತು ಬೇಡ ಅನಿಸ್ತಾರೆ. ನಿನ್ನೆ ನಮಗಿಷ್ಟವಾಗಿದ್ದು ಇವತ್ತು ನಮಗಿಷ್ಟ ಆಗದೇ ಇರ್ಬೋದು. ನಮ್ಮ ಅರಿವಿನ ಹರಿವ ಅರಿವೇ, ನಮ್ಮ ಅರಿವನ್ನು ನಮ್ಮ ಅರಿವು ಎಲ್ಲೆಲ್ಲಿ ಹರಿತಿದೆ ಅನ್ನೋದೇ ನಾವು ಅರ್ತಿಲ್ಲ. ನಮ್ಮ ಸಾಮರ್ಥ್ಯದ ವ್ಯಾಪ್ತಿ ನಮಗೆ ಗೊತ್ತಿಲ್ಲ, ನಿಜವಾಗಿ ನಮ್ಮ ಹೆಗ್ಗಳಿಕೆ ಯಾವುದು ಅಂತ ಗೊತ್ತಿಲ್ಲ, ನಮ್ಮ ಕೊರತೆ ಏನು ಅಂತ ಗೊತ್ತಿಲ್ಲ. ಆಧ್ಯಾತ್ಮದ ನೆಲೆಯಲ್ಲಿ ನಿಂತು ನೋಡೋದಾದರೆ ನಮಗೆ ನಮ್ಮ ಆತ್ಮದ ಅರಿವಿಲ್ಲ.
ಅದು ಎಲ್ಲಿದೆ, ಹೇಗಿದೆ, ಯಾಕಿದೆ, ಎಲ್ಲಿಂದ ಬಂತು, ಎಲ್ಲಿಗೆ ಹೋಗುತ್ತೆ, ಏನೂ ಗೊತ್ತಿಲ್ಲ ನಮಗೆ. ಯಾಕೆ ಹಾಗಾಯಿತು ಎಲ್ಲ ತಿಳಿದವರಿಗೆ ಇದ್ಯಾಕೆ ತಿಳಿಲಿಲ್ಲ, ಎಲ್ಲ ಕಾಣುವವರಿಗೆ ಇದ್ಯಾಕೆ ಕಾಣ್ತಾ ಇಲ್ಲ ಅಂದರೆ ನಾವು ಎಲ್ಲರನ್ನೂ ನೋಡೋಕ್ಕೆ ಕೊಡೋ ಟೈಮ್ನ ನಮ್ಮನ್ನು ನಾವು ನೋಡ್ತಾ ಇಲ್ಲ, ನಾವು ನಮ್ಮನ್ನು ಭೇಟಿ ಆಗ್ತಾ ಇಲ್ಲ, ನಾವು ನಮ್ಮನ್ನು ನೋಡೋದನ್ನೇ ಮರ್ತಿದ್ದೀವಿ, ಮತ್ತೆಲ್ಲವನ್ನ ನೋಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾನೊಂದು ಕೋಟ್ ಕೂಡ ಮಾಡಿದ್ದೆ. ನಮಗೆ ತುಂಬ ಕಷ್ಟ, ನಮಗೆ ನಾನಿದು ಎಲ್ಲ ಕಡೆಯೂ ಹೇಳ್ತಾ ಇರ್ತೀನಿ, ಎಲ್ಲಾದ್ರ ಬಗ್ಗೆ ತಿಳ್ಕೊಬೋದು, ಬಟ್ ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬ ತುಂಬ ಇದೆ. ಬಟ್ ನಾವು ಆ ಧೈರ್ಯನೇ ಆ ಧೈರ್ಯನೇ ಮಾಡ್ತಾ ಇಲ್ಲ, ನಾವು ಅದನ್ನು ಒಳಗಡೆ ನೋಡೋಕ್ಕಾಗಲ್ಲ ನನ್ನ ಕೈಲಿ ಅಂತ ಧೈರ್ಯನೇ ಮಾಡ್ತಾ ಇಲ್ಲ ಅಂತ. ಓಕೆ, ಸೊ ಆತ್ಮದ ಪರಿಚಯ ನಮಗಾಗಬೇಕಾಗಿದೆ. ನಾನಿದನ್ನು ಫುಲ್ ಡೀಪಾಗಿ ಹೇಳೋಕ್ಕಾಗಲ್ಲ, ಬಟ್ ನನ್ನ ಈ ಚಾಪ್ಟರ್ಗೆ ಅನ್ವಯಿಸುತ್ತೆ ಅಂತ ನಾನು ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದೇನೆಂದರೆ, ದಯವಿಟ್ಟು ರಿಕ್ವೆಸ್ಟ್ ಮಾಡೇ ಹೇಳ್ತಾ ಇದ್ದೀನಿ, ನಮ್ಮ ನಂಬರ್ಗೆ ಕಾಲ್ ಮಾಡಿ. Okay, nine one six four double five double one double seven ಈ ನಂಬರ್ಗೆ ಕಾಲ್ ಮಾಡಿ. ನನ್ನ ಹಂಬಲ್ ರಿಕ್ವೆಸ್ಟ್, ಜ್ಞಾನನ ಪಡ್ಕೊಳ್ಳಿ. ನಮ್ಮದು ಭಾವನೆಗಳಿಗೊಂದು ಶಾಲೆ ಅಂತ ಇದೆ, ನಿಮಗೆ ಸುಮಾರು ಚೆನ್ನಾಗಿ ಗೊತ್ತು. ಇದರಲ್ಲಿ ಓವರಾಲ್ ಲೈಫ್ನ ನೋಡೋ ದೃಷ್ಟಿಕೋನವನ್ನು ನಾವು ಶಿಫ್ಟ್ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಇದು ಹೇಗೆ ಸಾಧ್ಯ? Because ನಾನು ತುಂಬ ವರ್ಸ್ಟ್ ಲೈಫ್ನ ಲೀಡ್ ಮಾಡ್ತಾ ಇದ್ದೆ, ಹೆಲ್ತಲ್ಲಿ, ವೆಲ್ತಲ್ಲಿ, ರಿಲೇಷನ್ಶಿಪ್ಪಲ್ಲಿ ತುಂಬ ಪೀಕ್ಗೆ ಹೋದವಳು, ಸೂಸೈಡ್ ಅಟೆಂಪ್ಟ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದವಳು, ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟವಳು, ಸಾಕು ಲೈಫ್ ಅಂದ್ಕೊಂಡವಳು, ಇವತ್ತು ಜ್ಞಾನ ಪಡಿಬೇಕು ಅನ್ನೋ ಒಂದೇ ಒಂದು ಹಂಬಲ ಆಧ್ಯಾತ್ಮದ ದಾರಿಗೆ ಹೋಗಿ ಇವತ್ತು ತಿರುಗಿ ನೋಡಿದ್ರೆ ಇದು ನಾನಾ ಅನಿಸೋ ಅಷ್ಟು ಪ್ರಶ್ನೆ, ಯಕ್ಷ ಪ್ರಶ್ನೆ ನನಗೆ ನಾನೇ ಹಾಕ್ಕೊಳ್ಳೋಂಗಾಗಿದೆ. ಇದೇ ಒಂದು ಇಂಟೆನ್ಷನ್ನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಭಾವನೆಗಳಿಗೊಂದು ಶಾಲೆ. ನನ್ನ ಉದ್ದೇಶ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಪರಿಚಯನ ಅವ್ರಿಗೆ ಮಾಡಿಕೊಡ್ಬೇಕು, ಅವ್ರಿಗೆ ಕನ್ನಡಿಯಾಗಿ ನಿಲ್ಲಬೇಕು, ಅವ್ರನ್ನ ಅವ್ರು ನೋಡ್ಕೋಬೇಕು, ಅವ್ರ ಎನರ್ಜಿ ಅವ್ರ ಮೇಲೆ ಅವ್ರು ಫೋಕಸ್ ಮಾಡಬೇಕು. ಇದು ಯಾವಾಗ ಆಗುತ್ತೆ? ಒಬ್ಬ ವ್ಯಕ್ತಿ ನಿರ್ಮಾಣ ಆದರೆ ದೇಶ ನಿರ್ಮಾಣ ಆಗುತ್ತೆ. ಇದಕ್ಕೆ ಎಲ್ಲೆಲ್ಲೋ ವೀಡಿಯೋಗಳನ್ನ ನೋಡಿದ್ದೀವಿ ನಾವು, ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀವಿ, ಏನೇನೋ ತಿಂತೀವಿ, ಏನು ತಿನ್ನಬೇಕು, ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿತಾಯ ಮಾಡಬೇಕು. ತಿನ್ನೋದು ಅಂದರೆ ಬರೀ ಆಹಾರನ, ನಾವು ಸೇರಿಸೋ ಆಲೋಚನೆಗಳು ಕೂಡ ಆಹಾರನೇ, ಭಾವನೆಗಳು ಕೂಡ ಆಹಾರನೇ. ಇದೆಲ್ಲದ್ರ ಬಗ್ಗೆ ತಿಳ್ಕೊಂಡು ಒಂದು ಬ್ಯೂಟಿಫುಲ್ ಲೈಫ್ನ ನೀವೇನಾದರೂ ನಡೆಸಬೇಕು, ನನ್ನ ಜೀವನದಲ್ಲಿ ನಾನು ಪರಿವರ್ತನೆ ಆಗಿ ನನ್ನ ಮಕ್ಕಳಿಗೂ ಆ ಪರಿವರ್ತನೆಗಳನ್ನು, ಟ್ರಾನ್ಸ್ಫಾರ್ಮ್ಡ್ ಲೈಫ್ನ ನಾವು ಕೊಡಬೇಕು ಅಂತ ನೀವು ಆಸೆ ಪಟ್ಟರೆ ದಯವಿಟ್ಟು ಭಾವನೆಗಳಿಗೊಂದು ಶಾಲೆಯಲ್ಲಿ ನೀವು ಒಂದೊಂದೇ ಕೋರ್ಸ್ನ ಪಿಕ್ ಮಾಡಿ ಕಲಿಬೋದು, ಇಲ್ಲ ಒಂದು ವರ್ಷ ಎಜುಕೇಷನ್ ಪೂರ್ತಿ ಮಾಡ್ಬೋದು. ದಯವಿಟ್ಟು ಮಾಡಿ. ಒಂದು ವರ್ಷ ಮುಗಿದ ಮೇಲೆ ನೀವು ಹಾಗೆ ಬಿಡೋದಲ್ಲ, ನಿರಂತರವಾಗಿ ನೀವು ಕಲಿತಾನೇ ಇರ್ಬೋದು. ಬಟ್ ಒಂದು ವರ್ಷ ನೀವು ನಮ್ಮ ಸ್ಕೂಲಿಗೆ ಬಂದರೆ ನಿಮ್ಮ ಲೈಫ್ ಟೈಮ್ ಇರೋ ತನಕ ಸೇಮ್ ಎಜುಕೇಷನ್ಸ್ನ ನೀವು ಮಾಡ್ತಾನೇ ಇರ್ಬೋದು. ಓಕೆ, ಅದು ಹೇಗೆ, ಏನು ಪ್ರೊಸೆಸ್ ಏನು ಅನ್ನೋದನ್ನು ನಮ್ಮ ಕಂಪ್ನಿ ನಂಬರಿಗೆ ಕಾಲ್ ಮಾಡಿ. ನಾನು ಯಾವತ್ತಾದರೂ ಬನ್ನಿ ಅಟೆಂಡ್ ಮಾಡಿ ಹಂಗೆ ಹೀಗೆ ಅಂತ ಹೇಳಿದ್ದೀನ? ಇಲ್ಲ. ಬಟ್ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಇಷ್ಟು ಅಂದರೆ, ಇವಾಗ ಓದಿದ ಚಾಪ್ಟರ್ ನಂಗೆ ತುಂಬ ರೀಚ್ ಆಯಿತು ನೋಡಿ. ನಮ್ಮ ಬಗ್ಗೆ ನಾವು ತಿಳ್ಕೊಂಡೇ ಇಲ್ಲ, ನಾವು ತಿಳ್ಕೊಬೇಕಾಗಿರೋ ವ್ಯಕ್ತಿಯನ್ನೇ ತಿಳ್ಕೊಂಡಿಲ್ಲ, ನಾವು ಭೇಟಿಯಾಗಬೇಕಾಗಿರೋ ವ್ಯಕ್ತಿಯನ್ನೇ ಭೇಟಿಯಾಗಿಲ್ಲ, ನಾವು ಮಾತಾಡಬೇಕಾಗಿರೋ ವ್ಯಕ್ತಿ ಜೊತೆ ಮಾತಾಡ್ತಾ ಇಲ್ಲ, ನಮ್ಮ ಸಂಬಂಧ ಯಾರ ಜೊತೆ ಸರಿ ಇರಬೇಕು ಅವ್ರ ಜೊತೆ ಸರಿ ಇಲ್ಲ ಅಂದರೆ ಯಾರು? ನಾವೇ ನಮ್ಮ ಜೊತೆ. ಇದು ಒಂದು ಮಾಡಿಬಿಟ್ರೆ ಲಿಟ್ರಲಿ ನಾನು ಹೇಳ್ತೀನಿ, ಬ್ಯೂಟಿಫುಲ್ ಲೈಫ್ ನೀವು ಕ್ರಿಯೇಟ್ ಮಾಡ್ಕೊಳ್ತೀರ. ಸೊ ನನ್ನ ರಿಕ್ವೆಸ್ಟ್ ಇದು, ಯಾರಿಗೆ ಮೈಂಡ್ ಓಪನ್ ಆಗುತ್ತೆ, ಯಾರಿಗೆ ಹೌದಲ್ವಾ ಅನಿಸುತ್ತೆ, ದಯವಿಟ್ಟು ಕನೆಕ್ಟ್ ಆಗಿ, ದಯವಿಟ್ಟು ಕನೆಕ್ಟ್ ಆಗಿ. ಒನ್ ಇಯರ್ ಸ್ಟ್ರಾಂಗ್ ನಿರ್ಧಾರ ತಗೊಳ್ಳಿ. ನಿಮ್ಮ ಲೈಫಲ್ಲಿ ಏನೂ ಬದಲಾಗಲಿಲ್ಲ ಅಂದರೆ ನೀವು ಹೇಳಿದ್ದನ್ನು ನಾನು ಮಾಡ್ತೀನಿ, ನಾವು ಹೇಳಿದ್ದನ್ನು ನೀವೆಲ್ಲ ಮಾಡಿ ಏನೂ ಬದಲಾಗಲಿಲ್ಲ ಅಂದರೆ, because ನಾನು ತುಂಬ ಸಫರ್ ಆಗಿದ್ದೀನಿ ಎಲ್ಲ ವಿಚಾರದಲ್ಲೂ ಕೂಡ. ಅದನ್ನು ನಾನು ಕ್ಲಾಸ್ಗಳಲ್ಲಿ ಹೇಳ್ತೀನಿ. ಅದು ಯಾರಿಗೂ ಆಗಬಾರ್ದು ಅನ್ನೋದು, ಮುಂದೆ ಯಾವತ್ತಾದರೂ ಆಗ್ಬೋದು, ಅದಾಗಬಾರ್ದು ಅಂತ ಆಗಿದ್ದರೆ ಸರಿ ಮಾಡ್ಕೊಳ್ಳೋಕ್ಕೆ ಅಂತ, ಅದು ಒಂದೇ ಕಾರಣಕ್ಕೆ ನಾನು ಎಲ್ರಿಗೂ ರಿಕ್ವೆಸ್ಟಲ್ಲಿ ಹೇಳ್ತಾ ಇರ್ತೀನಿ ಅಷ್ಟೇ. ಬಟ್ ಎಗೇನ್ ಅದು ನಿಮ್ಮ ಕರ್ಮದಲ್ಲಿದ್ದರೆ ನೀವು ಅದಕ್ಕೆ ಬರ್ತೀರಾ, ಬಟ್ ನಿರ್ಧಾರ ನೀವು ತಗೊಳ್ಳಿ. ನಿಮ್ಮ ಆತ್ಮದ ಪರಿಚಯ ನಿಮಗೆ ಮಾಡ್ಕೋಬೇಕು ಅಂತ ಆಸೆ ಇದ್ದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಮಾಡಿ. ನಿಮ್ಮ ಸೋಲ್ ನಿಮಗೊಂದಿನ thanks ಹೇಳುತ್ತೆ, thank you for selecting this life ಅಂತ ಯೋಚನೆ ಮಾಡಿ. Thank you.